ಹಾಯ್ ಹಲೋ ಎಲ್ರಿಗೂ ಶುಭೋದಯ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತು ಟೆಂಪಲ್ ರನ್ನು ಮಂತ್ರಾಲಯಕ್ಕೆ ಹೊರಟಿದ್ದೀವಿ, ರಾಯರ ದರ್ಶನ ಮಾಡ್ಕೊಂಡು ಬರಲಿಕ್ಕೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾವು ಇಲ್ಲಿಂದ ಹೊರಟಿದ್ದೀವಿ, ಮೆಜೆಸ್ಟಿಕ್ಕಿಂದ ಹೊರಟಿದ್ದೀವಿ. ನಾವು ಮತ್ತೆ ನೈಟ್ ಜರ್ನಿ ಬಂದು ನೈಟ್ ಜರ್ನಿ ಮಾಡ್ತಾಯಿದ್ದೀವಿ. ನಾವು ಮತ್ತು ನಮ್ಮೂರಿನವರು ಹೊರಟಿದ್ದೀವಿ. ನಮ್ಮ ತಂಗಿನೇ ಆಗಬೇಕು. ಇಲ್ಲಿ ಬಂದು ರೀಚ್ ಆದ್ವಿ. ರೀಚ್ ಆಗಿ ಎಂಟ್ರೆನ್ಸಲ್ಲೇ ರೀಚ್ ಆದ್ವಿ. ನಾವು ರೀಚ್ ಆಗಿ ಅಲ್ಲೇ ರೂಮ್ ಮಾಡಿ ಸ್ನಾನ ಅದೆಲ್ಲ ಮಾಡ್ಕೊಂಡ್ವಿ. ಯಾಕಂದರೆ ಮಕ್ಕಳು ಇದ್ದರು, ಚಿಕ್ಕ ಮಕ್ಕಳು, ನದಿಗೆ ಹೋಗೋಕ್ಕಾಗಿರಲಿಲ್ಲ. ಇವರೇ ನೋಡಿ ನಮ್ಮ ತಂಗಿ ಇದ್ದೀರಿ ಅಂದ್ಕೊಬೇಕು, ನಮ್ಮೂರಿನವ್ರು ಇವರು. ಇವರು ಕರ್ಕೊಂಡು ಬರ್ತಾವ್ರೆ. ನಾವು ವರ್ಷದಲ್ಲಿ ಒಂದೆರಡು ಒಂದು ಮೂರು ಬಾರಿ ಬರ್ತೀವಿ. ಇವರು ಕರೆದಿದ್ದಕ್ಕೆ ಮತ್ತೆ ಬಂದಿದ್ದೀವಿ ಇಲ್ಲಿ. ಲಾಸ್ಟ್ ಟೈಮ್ ಬಂದು ಹೋಗಿದ್ವಿ. ಆ ಟೈಮಲ್ಲಿ ನೀರು ಸ್ವಲ್ಪ ತುಂಗಾ ನದಿಯೊಳಗೆ ನೀರು ಅಷ್ಟು ಕಮ್ಮಿ ಇತ್ತು. ಈ ಟೈಮು ತುಂಬಾ ನೀರಿದೆ ಅಂತ ಇದ್ದಾರೆ. ನಾವು ಎಲ್ಲ ಸ್ನಾನ ಅದೆಲ್ಲ ಮುಗಿಸ್ಕೊಂಡು ದರ್ಶನಕ್ಕೆ ಹೊರಟು ಹೋಗ್ತಾ ಇದ್ದೀವಿ. ಜನ ತುಂಬಾ ಜನ ಇತ್ತು. ರಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾವು ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಅವ್ರು ಮುಂದೆ ಹೋಗ್ತಾವ್ರೆ. ಒಳಗಡೆ ವಿಡಿಯೋ ಇದು ಮೊಬೈಲ್ ಅಲೋ ಇಲ್ಲ, ಅದಕ್ಕೋಸ್ಕರ ನಾನು ಈಚೆನೇ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲ ಹೋಗ್ತಾ ಇದ್ದೀವಿ ದರ್ಶನ ಮುಗಿಸ್ಕೊಂಡು ಬರಲಿಕ್ಕೆ. ಬೆಳಗ್ಗೆನೇ ಹೊರಟಿದ್ದೀವಿ ದರ್ಶನ ಮಾಡಲಿಕ್ಕೆ. ಇಲ್ಲಿ ನಮ್ಮ ಮನೆಯವರು ಮತ್ತು ನಮ್ಮ ಮೊಮ್ಮಗ ಅವ್ರದ್ದು ಒಂದು ಫೋಟೋ ತೆಕ್ಕೊಂಡೆ. ದರ್ಶನ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಡ ಹೊರಗೆ ಹೊರಗಡೆ ಬಂದ್ವಿ. ಬೇಗನೆ ದರ್ಶನ ಆಯಿತು. ಸ್ವಾಮಿಗಿನ್ನ ಅಭಿಷೇಕ ಎಲ್ಲ ನಡೀತಾ ಇತ್ತು. ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ವಿಡಿಯೋ ಮಾಡ್ಕೊತಾ ಇದ್ದೀವಿ. ವಿಡಿಯೋ ಮತ್ತು ಫೋಟೋ ಸೆಲ್ಫಿ ತಕ್ಕೊತಾ ಇದ್ದೀವಿ. ಅಲ್ಲಿಂದ ನಾವು ಹೆಜ್ಜೆ ನಮಸ್ಕಾರ ಅಂದ್ಕೊಂಡಿದ್ದೆ. ಒಳಗಡೆ ಹೆಜ್ಜೆ ನಮಸ್ಕಾರ ಮಾಡಿದೆ. ರಾಯರಿಗೆ ತುಂಬ ಇಷ್ಟವಾದ್ದು. ನೀವು ಅಷ್ಟೇ ಮಂತ್ರಾಲಯಕ್ಕೆ ಹೋದರೆ ತಪ್ಪದಂಗೆ ಹೆಜ್ಜೆ ನಮಸ್ಕಾರ ಮಾಡಿ ಸಂಕಲ್ಪ ಮಾಡಿಕೊಳ್ಳ್ರಿ. ರಾಯರು ನನ್ನ ನೋಡೋಕ್ಕೆ ಬರಬೇಡಿ, ನಾನೇ ನೋಡ್ಬೇ ನನ್ನ ನೋಡೋಕ್ಕೆ ಬರಬೇಡಿ, ನಾನೇ ಕರ್ಸ್ಕೊತೀನಿ ಅಂತ ಒಂದು ಮಾತಿದೆ. ಇಲ್ಲಿ ಬಂದು ಸಾಕಷ್ಟು ಒಳ್ಳೆಯದಾಗಿದೆ ನನಗೆ. ಅದಕ್ಕೋಸ್ಕರ ನಿಮಗೂ ಹೇಳ್ತಾ ಇದ್ದೀನಿ. ಮನಸ್ಸಿನಲ್ಲಿ ಏನೇ ಸಂಕಲ್ಪ ಮಾಡ್ಕೊಂಡು ರಾಯರು ಇದ್ದೇ ಇರ್ತಾರೆ ಅಂತ ಹೇಳ್ತಾ ನಾನು ಹೆಜ್ಜೆ ನಮಸ್ಕಾರ ಎಲ್ಲ ಮುಗೀತು. ಮತ್ತು ಇಲ್ಲಿ ವಿಶ್ರಾಂತಿ ಕೂತು ಎದ್ದೊಳ್ಳೋಣ ಅಂತ ಹೇಳಿ ಎಲ್ಲ ಕೂತು ಎದ್ದೊಳ್ತಾಯಿದ್ರು. ನಾವು ಕೂತ್ಕೊಂಡು ಎದ್ವಿ. ನೆಕ್ಸ್ಟು ನಾವು ಪ್ರಸಾದ ಶಾಲೆಗೆ ಎಲ್ಲ ಕೂತಿದ್ರು. ಪ್ರಸಾದ ಶಾಲೆಗೆ ಹೋಗೋಣ ಅಂದ್ಬಿಟ್ಟು ಹೋಗಿ ಬಂದ್ವಿ ಇಲ್ಲಿಗೆ. ಇಲ್ಲಿ ಎಲ್ಲ ಅನ್ನಪ್ರಸಾದ ಕೊಡ್ತಾಯಿದ್ರು. ನಾವು ಅನ್ನಪ್ರಸಾದ ತಿಂದ್ವಿ.
ಅನ್ನಪ್ರಸಾದ ತಪ್ಪದಂಗೆ ಇಲ್ಲಿ ಬಂದರೆ ಅನ್ನಪ್ರಸಾದ ತಿಂದ್ಕೊಂಡು ರಾಯರ ದರ್ಶನ ಮಾಡಿ ಅನ್ನಪ್ರಸಾದ ತಿನ್ಕೊಳ್ಳಿ, ತುಂಬ ಒಳಿತದಾಗುತ್ತೆ. ಈಚೆ ಬಂದ್ವಿ, ರಾಯರಿಗಿನ್ನ ಪೂಜೆ ನಡೀತಾ ಇತ್ತು. ಅಲ್ಲಿ ನಾನು ವಿಡಿಯೋ ಮಾಡಿಕೊಂಡೆ. ಸ್ವಾಮಿ ಎಂಟ್ರೆನ್ಸಲ್ಲೇ ರಾಯರಿಗೆ ಪೂಜೆ ನಡೀತಾ ಇತ್ತು. ವಿಡಿಯೋ ಮಾಡಿಕೊಂಡು ಪಕ್ಕದಲ್ಲಿರೋ ತುಂಗಾ ನದಿ ಹತ್ರ ಹೋದ್ವಿ, ನೋಡಬೇಕು ಅಂದರು ಅವರು. ಅಲ್ಲಿಗೆ ಹೋದರೆ ಅಲ್ಲಿ ತುಂಬಾ ನೀರಿತ್ತು. ಅಲ್ಲಿ ಸೆಲ್ಫಿ ತೆಕ್ಕೊಂಡ್ವಿ, ಎಲ್ಲ ನೀರಲ್ಲಿ ಆಡ್ತಾಯಿದ್ರು, ತುಂಬಾ ಜನ ಇತ್ತು. ಇಲ್ಲಿ ಚೆನ್ನಾಗಿತ್ತು ನೋಡಲಿಕ್ಕೆ. ಇಲ್ಲಿ ದೀಪಾರಾಧನೆ ಇತ್ತು, ನಾವು ದೀಪಾರಾಧನೆ ಮಾಡೀವಿ. ದೀಪಾರಾಧನೆ ಮಾಡಿಬಿಟ್ಟು ಇಲ್ಲೆಲ್ಲ ಸೆಲ್ಫಿ ತೆಕ್ಕೊಂಡು ನಾವು ನನ್ನ ಫ್ರೆಂಡ್ಸು ಎಲ್ಲ ಸೆಲ್ಫಿ ತೆಕ್ಕೊಂಡ್ವಿ, ವಿಡಿಯೋ ಮಾಡ್ಕೊಂಡ್ವಿ. ನಂಗೆ ತುಂಬ ಇಷ್ಟ ಎಲ್ಲನ ಟೆಂಪಲ್ಗೆ ಹೋದರೆ ವಿಡಿಯೋ ಮಾಡೋಕ್ಕೆ. ನಮ್ಮ ಮನೆಯವರು, ನನ್ನ ಮೊಮ್ಮಗ, ನಮ್ಮ ಮನೆಯವ್ರದ್ದು ವಿಡಿಯೋ ಮಾಡಿರು, ಫೋಟೋನು ತೆಗೆದ್ರು. ಅಲ್ಲಿಂದ ಮತ್ತೆ ನಾವು ಸ್ವಲ್ಪ ದೂರದಲ್ಲೇ ಇರೋ ಇಲ್ಲಿ ಬಿಚ್ಚಾಲಮ್ಮ ಅಂತ ಬ ದೇವಸ್ ದೇವಸ್ಥಾನ ಇದೆ, ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದು ರಾಯರು ಏಕಶಿಲಾ ಬೃಂದ ಬೃಂದಾವನ ಇದು. ಇಲ್ಲಿ ಒಂದೇ ಕಲ್ಲಿನೊಳಗೆ ರಾಯರು ನಿರ್ಮಿಸಲಾಗಿದೆ, ರಾಯರು ನಿರ್ಮಿಸಲಾಗಿದೆ. ನೆಕ್ಸ್ಟು ಬಂದು ಇಲ್ಲೆಲ್ಲ ನಾನು ಸೆಲ್ಫಿ ತೆಕ್ಕೊಂಡೆ. ಇಲ್ಲಿ ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ. ನನ್ನ ಫ್ರೆಂಡ್ ನೋಡ್ತಾ ಇದ್ದಾರೆ. ಮತ್ತು ಇಲ್ಲಿ ರಾಯರ ಬಗ್ಗೆ ಎಲ್ಲ ತಿಳಿಸ್ ತಿಳುವಳಿಕೆ ತಿಳಿಸ್ಕೊಡ್ತಾಯಿದ್ರು. ರಾಯರು ಇಲ್ಲಿ ಯಾವ ಥರ ನೆಲೆಸಿದ್ರು, ಇನ್ನೂ ತುಂಬಾ ಇದೆ ಇಲ್ಲಿ ತಿಳ್ಕೊಳ್ಳೋವಷ್ಟು. ಇದು ಬಿಚ್ಚಲಮ್ಮ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಇಲ್ಲಿ ಬಂದು ದರ್ಶನ ಮಾಡಿದ್ರೆ ಒಳಿತಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬಾ ಸ್ಟೋರಿ ಇದೆ. ನನಗೆ ಗೊತ್ತಿರೋವಷ್ಟು ಮಾತ್ರ ಹೇಳ್ತೀನಿ ಅಷ್ಟೇ ನಾನು. ಇದು ಬಂದು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಲಾಗಿದೆಯಂತೆ ಆವಾಗ ಹಿಂದೆ ಪುರಾತನ ಕಾಲದಲ್ಲಿ. ಮತ್ತು ಇಲ್ಲಿಗೆ ಬಂದ್ವಿ. ನೆಕ್ಸ್ಟ್ ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬಂದರೆ ಇದು ರಾಯರು ವಿಶ್ರಾಂತಿ ಸ್ಥಳ ಅಂತೆ. ಇದು ವಿಶ್ರಾಂತಿ ಪಡಿತಿದ್ದ ಸ್ಥಳ ಅಂತೆ ಇದೆ ನೋಡಿ. ನಾವು ದಕ್ಷಿಣೆ ಕಾಣಿಕೆ ಹಾಕ್ಬಿಟ್ಟು ನಾವು ಸಂಕಲ್ಪ ಮಾಡಿಕೊಂಡ್ರೆ ಒಳಿತಾಗುತ್ತಂತೆ. ಇನ್ನು ಒಳಗಡೆ ಹೋದರೆ ಇಲ್ಲಿಗೆ ತೆಂಗಿನಕಾಯಲ್ಲಿ ನಾವು ಹರಕೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡ್ರೆ ಅದು ಒಳ್ಳೆಯದಾಗುತ್ತಂತೆ. ನಮ್ಮ ಮನೆಯವರು ನಮಸ್ಕಾರ ಮಾಡ್ಕೊತಾ ಇದ್ದಾರೆ, ನಾವು ಮಾಡಿಕೊಂಡ್ವಿ. ಅಲ್ಲಿಂದ ಬಂದು ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ಮಾಡ್ತಾಯಿದ್ದೀವಿ. ಅಷ್ಟರೊಳಗೆ ಮಳೆ ಬಂದುಬಿಡ್ತು. ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತಪ್ಪದೆ ವಿಡಿಯೋ ನೋಡಿ. Thank you very much ವೀಕ್ಷಕ.